ನಿಮಗೆಲ್ಲ ಪಿಗ್ಮೆಂಟೇಷನು, ಸನ್ ಟ್ಯಾನು, ಬ್ಲೆಮಿಷಸ್ಸು, uneven skin tone, dark circles, ಪ್ರತಿಯೊಂದು ಪ್ರಾಬ್ಲಮ್ ಇರೋರು ಆಗಿರೋ ವೀಡಿಯೋಸ್. ಎಲ್ಲ ಸ್ಕಿನ್ ಪ್ರಾಬ್ಲಮ್, ಎಸ್ಪೆಷಲಿ ಪಿಗ್ಮೆಂಟೇಷನಿಂದ ಹಿಡಿದು ಡಾರ್ಕ್ ಸ್ಕಿನ್ವರೆಗೂ ಈ ರೆಮಿಡಿನ ಮಾಡ್ಕೊಳ್ಬೋದು ಮನೇಲಿ. ಯಾವ ರೀತಿ ಮಾಡಿದ್ದೀನಿ ಅಂತ ಇವತ್ತಿನ ವಿಡಿಯೋ ನೋಡೋಣ ಬನ್ನಿ. ಹೊಸದು ಯಾರು ಫಸ್ಟ್ ಟೈಮ್ ಚಾನಲ್ನ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ಈಗ ನಾನು ಒಂದು ಚಮಚದಷ್ಟು ನಮ್ಮ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಇದನ್ನು ಹೀಟ್ ಮಾಡೋಣ ಬನ್ನಿ. ಕಸ್ತೂರಿ ಅರಿಶಿನ ಇದನ್ನು ಹೀಟ್ ಮಾಡ್ತೀನಿ ಲೋ ಫ್ಲೇಮಲ್ಲಿ. ಇದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಕಲರ್ ಚೇಂಜ್ ಆಗೋವರೆಗೂ. ಫ್ರೆಂಡ್ಸ್, ಈಗ ನೋಡಿ ಕಲರ್ ಚೇಂಜ್ ಆಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡಿ, ಇದು ಸ್ವಲ್ಪ ಆರಲಿ, ಆರಿದೆ. ನಾನು ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಆ್ಯಡ್ ಮಾಡ್ಕೊಳ್ತೀನಿ. ಓಕೆನಾ? ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ಈ ಥರ ಆಗಬೇಕು. ಇದು ರೆಡಿಯಾಗಿದೆಯಲ್ಲ, ಬನ್ನಿ ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ. ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಆರೆಂಜ್ ಪೀಲ್ ಪೌಡರ್. ಒಂದು ನಿಮಿಷ, ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನೋಡಿ, ಇದು ಆರೆಂಜ್ ಪೀಲ್ ಪೌಡ್ರು. ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಇದ್ರ ಬೆಲೆ ಎಷ್ಟು ಗೊತ್ತಾ? 50 ಗ್ರಾಮ್ಗೆ 40 ರೂಪಾಯಿ. ಓಕೆನಾ? ನೆಕ್ಸ್ಟು ಇದಕ್ಕೆ ಆರೆಂಜ್ ಪೀಲ್ ಪೌಡ್ರ್ ಹಾಕ್ಕೊಂಡೆ. ಸ್ವಲ್ಪ ಶ್ರೀಗಂಧ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ, ನಮ್ಮ ಅರ್ಶಿನ ಮತ್ತು ಮೊಸರು ಪೇಸ್ಟ್ ರೆಡಿ ಇದೆ. ಇದು ಆರೆಂಜ್ ಪೀಲ್ ಪೌಡ್ರು ಮತ್ತು ಶ್ರೀಗಂಧ ಪ್ಲಸ್ ನೀರು. ಈಗ ಇನ್ನೊಂದು ಸ್ಕಿನ್ ವೈಟ್ನಿಂಗ್ ಪೌಡ್ರ್. ಇದು skin whitening face powder, face wash ಥರ. ಓಕೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಯಾರಾದರೂ ಹೊಸಬ್ರು ಕೇಳ್ತಾ ಇರ್ತೀರಲ್ಲ, ಯೂಶ್ವಲಿ ನಂಗೆ ಕಮೆಂಟ್ಸ್ ಹಾಕ್ತಾರೆ, ಹೇಮಾ ನೀವು ಯಾವುದ್ರಲ್ಲಿ ಮುಖ ತೊಳಿತೀರಾ ಅಂತೆಲ್ಲ. ಸೊ ನಾನು ಸೋಪ್ ಯೂಸ್ ಮಾಡಲ್ಲ, ಫುಲ್ ಬಾಡಿಗೆ ಇದನ್ನು ಮಾಡ್ತೀನಿ. ಇದ್ರದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾರಾದರೂ ಬೇಕಿದ್ರೆ ಕೇಳಿ. ನೋಡಿ, ಜಸ್ಟ್ ಓಕೆ, ನೋಡಿ ಪೌಡ್ರು ಹೆಂಗಿದೆ ಅಂತ. ಇದು ಮಿಲ್ಲು ಕೊಟ್ಬಿಟ್ಟು ಒಂದು ಅರ್ಧ ಕೆಜಿ 1 ಕೆಜಿ ಮಾಡಿಸ್ಕೊಳ್ತೀನಿ ನಾನು. ಓಕೆನಾ? ಇದೆಲ್ಲ 9 ಥರ ಇದಿದೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್. ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾವು ಫೇಸ್ ಮಸಾಜ್ ಮಾಡೋಕ್ಕೆ ಮುಂಚೆ ನಾವು ಫಸ್ಟು ನಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳೋಣ. ಓಕೆನಾ? ನಾನು ತೊಗೊಂಡಿರೋದು ನಮ್ಮ ಸುಮಾರು ಜನ ಕೇಳ್ತಾಯಿದ್ರು, ಹೇಮಾ ನೀವು ಯಾವುದ್ರಲ್ಲಿ ಮುಖ ವಾಶ್ ಮಾಡೋದಂತ. ಇದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಂತ ಆಯುರ್ವೇದಿಕ್ಕು 9 ಥರ ಇದೆ. ಫುಲ್ ನಾನು ಮನೇಲಿ ಮಾಡ್ಕೊಳ್ತೀನಿ, ಅರ್ಧ ಅರ್ಧ ಕೆಜಿ ಮಾಡಿಟ್ಕೊಳ್ತೀನಿ ನಾನು. ಸುಮಾರು 1-1.5 ತಿಂಗಳಾಗತ್ತೆ ಅದು. ಫುಲ್ ಬಾಡಿಗೆ ನಾನು ಸೋಪೇ ಯೂಸ್ ಮಾಡೋದಿಲ್ಲ. ಸೊ ಎಂಥ ಸ್ಮೆಲ್ ಇದೆ ಗೊತ್ತಾ? ಇದ್ರ ವೀಡಿಯೋ ಮಾಡಿದ್ದೆ ನಾನು, ಯಾವ ರೀತಿ ಪೌಡ್ರು ಮಾಡೋದು ಅಂತ, ಏನೇನು ಪ್ರಮಾಣದಲ್ಲಿ ಹಾಕಬೇಕು ಅಂತ. ಸೊ ಇದು ಒಂದು 2 ನಿಮಿಷ ಮಸಾಜ್ ಮಾಡ್ತೀನಿ.
ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಲಿಂಕ್ ಕೊಡ್ತೀನಿ. ಸುಮಾರು ಜನ ಇದನ್ನು ನೀವು ಮಾಡಿ ಕಳಿಸ್ತೀರಾ, ಆ ಥರ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದು ಯಾವುದೋ ನಮಗೆ ಗೌರ್ಮೆಂಟಿಂದ ಒಂದು ಇದು ಬೇಕು, ಸರ್ಟಿಫಿಕೇಟು, ನಾವೇನೋ ಮಾಡಿ ಸೇಲ್ ಮಾಡೋದಕ್ಕೆ. ಪ್ಲಸ್ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಇದು ಅವೈಲಬಲ್ ಇಲ್ಲ. ಸೊ ಒಂದು 2 ಮಿನಿಟ್ಸು. ಆ್ಯಕ್ಚುಲಿ ಹಳೇ ವ್ಯೂವರ್ಸ್ಗೆಲ್ಲ ಗೊತ್ತಿದ್ದು. ಸೊ ಹೊಸಬ್ರು ಸುಮಾರು ಜನ ಜಾಯ್ನ್ ಆಗಿದ್ದಾರಲ್ಲ, ಅವ್ರಿಗೆ ಗೊತ್ತಿಲ್ಲ. ನೋಡಿ, ಇದು 2 ಮಿನಿಟ್ಸಲ್ಲಿ ಎಂಥ ಮ್ಯಾಜಿಕ್ ಮಾಡುತ್ತೆ ಅಂತ. ಸೊ ಮುಖ ವಾಶ್ ಮಾಡ್ಕೊಳ್ತೀನಿ. ನಾನು ಬಳಸೋದು ಪ್ರತಿಯೊಂದು ಆಯುರ್ವೇದಿಕ್ದೇ, ಆರ್ಗ್ಯಾನಿಕ್ಕು, ನೋ ಕೆಮಿಕಲ್ಸ್. ನೋಡಿ, ಫೇಸ್ ವಾಶ್ ಮಾಡಿದ್ದೀನಿ. ಇದರಲ್ಲಿ ಮೆಂತ್ಯ ಇದೆ, ಇದರಲ್ಲಿ ರೋಸ್ ಪೆಟಲ್ಸ್ ಇದೆ. ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬ್ರೈಟ್ ಆಗುತ್ತೆ ಗೊತ್ತಾ? ಅದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಂತ ಅದಕ್ಕೆ ನಾನು ಹೇಳಿದ್ದು ಅದನ್ನೇ. ಫಸ್ಟು ಈಗ ನಾವು ಪ್ರೋಸೆಸ್ಗೆ ಹೋಗ್ಬಿಡೋಣ. ಇದರಲ್ಲಿ ನಾನು ಅರಿಶಿನಾನ ಚೆನ್ನಾಗಿ, ಇದು ನಮ್ಮ ಸನ್ಟ್ಯಾನು, ಬ್ಲೆಮಿಷಸ್ಸು, ಪಿಗ್ಮೆಂಟೇಷನು ಪ್ರತಿಯೊಂದು ಕಮ್ಮಿ ಆಗುತ್ತೆ ಇದರಲ್ಲಿ. ನೋಡಿ, ಒಳ್ಳೆ ಸ್ಮೆಲ್ ಇದೆ ನಿಮಗಿದು. ಸೊ ಅದು ಬ್ರೌನ್ ಆಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು ಸಿಮ್ಮಲ್ಲಿ. ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಮಾಡಬೇಡಿ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋಣ. ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ತೋರಿಸ್ತೀನಿ ಈಗಲೇ. ಎರಡೇ ಎರಡು ನಿಮಿಷ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದು, ಅದೆಷ್ಟಿತ್ತು ಅಷ್ಟು ಖಾಲಿ ಆಗೋಯ್ತು. ಈಗ ಜಸ್ಟ್ 2 ಮಿನಿಟ್ಸು ನೋಡಿ, ಜಸ್ಟ್ 2 ಮಿನಿಟ್ಸಲ್ಲಿ ಮ್ಯಾಜಿಕ್ ಆಗಿರೋದು, 2 ಮಿನಿಟ್ಸ್. ಸೊ ಇಲ್ಲೇನು ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಬೇಕು ಅಂದರೆ, ನಾವು ಟರ್ಮರಿಕ್ ಅಂದರೆ ಕಸ್ತೂರಿ ಅರ್ಶಿನ ಒಳ್ಳೆ ಬ್ರ್ಯಾಂಡ್ ಆಗಿರಬೇಕು, ನಿಮಗೆ ನಂಬಿಕೆ ಇರಬೇಕು ಆ ಬ್ರ್ಯಾಂಡ್ ಮೇಲೆ, ಓಕೆನಾ? ಕೆಲವ್ರು ಕೇಳ್ತಿದ್ರು ಹೇಮಾ ವನಶ್ರೀನೇನಾ ಅಂತ, ನೀವು ಯಾವ್ದಾದ್ರು ತೊಗೊಳ್ಳಿ. ನೋಡಿ, 2 ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ತಿದ್ದೀನಿ. ನಾನು ನೀರು ಉಪಯೋಗಿಸಿಲ್ಲ ಫ್ರೆಂಡ್ಸ್, ಮೊಸರು. ಅರ್ಶಿನ ನಮಗೆ ಬೆಳ್ಳಗೆ ಮಾಡೋ ಜೊತೆಗೆ ಮೊಸರು ನಮಗೆ ಅದು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಸೊ ಎರಡು ಸೈಮಲ್ಟೇನಿಯಸ್ಸಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ಫೇಸ್ನ ಇದು ಮಾಡಿಬಿಡ್ತೀನಿ ನೀಟಾಗಿ. ನೋಡಿ, ಇದಕ್ಕೆ ನಾನು ಬಳಸ್ತಿರೋ ಪ್ಯಾಕು ಏನು ಹೇಳಿ, ಶ್ರೀಗಂಧ. ಶ್ರೀಗಂಧ ನಮ್ಮ ಸ್ಕಿನ್ನ ವೈಟ್ ಮಾಡೋದ್ರ ಜೊತೆಗೆ ಸಾಫ್ಟ್ನೆಸ್ ಕೊಡುತ್ತೆ, ಓಕೆನಾ? ಆರೆಂಜ್ ಪೀಲ್ ಪೌಡ್ರು, ಆರೆಂಜ್ ಏನು ಕೆಲಸ ಮಾಡುತ್ತೆ, ಸ್ವಲ್ಪ ಅಸಿಡಿಕ್ ಇದೆ ಅದು. ಸೊ ಸ್ಕಿನ್ನ ಬ್ಲೀಚ್ ಮಾಡುತ್ತೆ ಅದು, ಓಕೆನಾ? ಸೊ ನೀವು ನಿಂಬೆಹಣ್ಣು ರಸ ಹಾಕೋಕ್ಕೂ ಮುಖದ ಮೇಲೆ ಆರೆಂಜ್ ಸಿಪ್ಪೆನ ಪುಡಿ ಮಾಡಿ ಹಾಕೋಕ್ಕೂ ತುಂಬ ವ್ಯತ್ಯಾಸಗಳಿದೆ. ಸೊ ನೀವೆಲ್ಲಾದರೂ ನೋಡಿದರೆ ನನ್ನ ಇದರಲ್ಲಿ ನಾನು ನಿಂಬೆಹಣ್ಣೆ ಉಪಯೋಗಿಸಲ್ಲ. ನೋಡಿ ಶೈನಿಂಗ್ ಯಾವ ರೀತಿ ಬಂದಿದೆ ಅಂತ. ಸೊ ಈಗ ಪ್ಯಾಕ್ ಹಾಕ್ಕೊಂಬಿಡ್ತೀನಿ, ಶ್ರೀಗಂಧದ್ದು ಮತ್ತು ಆರೆಂಜ್ ಪೀಲ್ ಪೌಡ್ರ್, ಓಕೆನಾ? ಈಗ ನೋಡಿ ಪ್ಯಾಕು ಅಷ್ಟೇ ತೆಳ್ಳಕ್ಕಿರಬೇಕು, ತೆಳ್ಳಕ್ಕಿರಬೇಕು ಪ್ಯಾಕು, ದಪ್ಪಕ್ಕೆ ಹಾಕಬೇಡಿ, ಆವಾಗಲೇ ಅದು ಒಳಗಡೆ ಬ್ರೀದ್ ಆಗೋದು. ನೋಡಿ ಸೊ ಇದು ಡ್ರೈ ಆಗಲೇ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಡ್ರೈ ಆಗಿದೆ. ನಾವು ಚಂದನ ಉಪಯೋಗಿಸಿದ್ವಲ್ಲ, ಬೇಗ ಡ್ರೈ ಆಗೋಗುತ್ತೆ. ಸೊ ಈಗ ವೈಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಪ್ಯಾಕು ಅಂತ. ಸೊ ಇದು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್. ಫ್ರೆಂಡ್ಸ್, ಇಲ್ಲಿ ನೋಡಿ, ಸುಮಾರು 10 ವರ್ಷದ ಮೇಲ್ಪಟ್ಟವ್ರು ಎಲ್ಲರೂ ಉಪಯೋಗಿಸ್ಬೋದು ಇದನ್ನು, ಏನೂ ತೊಂದರೆ ಆಗಲ್ಲ. ಅಕಸ್ಮಾತ್ ಪಿಂಪಲ್ಸ್ ಇತ್ತು ಅಂದರೆ ನೀಮು ಬೇವಿನ ಎಲೆಗಳನ್ನ ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಅದನ್ನು ಪ್ಯಾಕಾಗಿ ಹಾಕ್ಕೊಳ್ಬೋದು. ನೋಡಿ ಇವತ್ತಿನ ವೀಡಿಯೋ ಯಾವ ರೀತಿ ಇದೆ. ನಾನು ಫೇಸ್ ವಾಶ್ ಮಾಡೇ ಇಲ್ಲ, ಬಟ್ ಆ ಗ್ರ್ಯಾನ್ಯೂಲ್ಸ್ ಥರ ಸಿಗುತ್ತೆ ನಮಗೆ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಇನ್ಸ್ಟೆಂಟ್ ಗ್ಲೋ ಇದೆ ಇದು. ಇದು ಯಾರ್ಯಾರು ಮಾಡ್ಬೋದು? ಪಿಗ್ಮೆಂಟೇಷನ್ ಇರೋರು, ಪಿಗ್ಮೆಂಟೇಷನ್ ಇಲ್ಲದಿರೋರು, ಡಾರ್ಕ್ ಸ್ಕಿನ್ ಇರೋರು, ಸನ್ ಟ್ಯಾನ್ ಇರೋರು ಎಲ್ಲರೂ ಮಾಡ್ಬೋದು. ಪಿಂಪಲ್ಸ್ ಇರೋರು ಮಾಡ್ಬೋದು. ಸ್ವಲ್ಪ ಮಸಾಜಿಂಗ್ ಕಮ್ಮಿ ಮಾಡ್ಕೊಂಬಿಟ್ಟು ಧಾರಾಳವಾಗಿ ಮಾಡ್ಬೋದು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. Thank you for watching.